ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೇ. ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಹರೇ ರಾಮ. ನಮ್ಮ ಶ್ರೀ ಸಂಸ್ಥಾನದ ಗುರುಗಳಾದ ಶ್ರೀ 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 ರಾಘವೇಶ್ವರ ಭಾರತಿಗಳು ಈ ಬಾರಿಯ ಚಾತುರ್ಮಾಸ್ಯದ ವಿಷಯವನ್ನ ವಿಶೇಷವಾಗಿ ಸಮಾಜದ ದೃಷ್ಟಿಯಿಂದ, ಸಾಮಾಜಿಕ ದೃಷ್ಟಿಯಿಂದ, ದೇಶದ ದೃಷ್ಟಿಯಿಂದ, ನಮ್ಮ ನಾಡಿನ ದೃಷ್ಟಿಯಿಂದ ವಿಶೇಷವಾದ ಒಂದು ಶೀರ್ಷಿಕೆಯೊಂದಿಗೆ ಈ ಬಾರಿಯ ಚಾತುರ್ಮಾಸ್ಯವನ್ನು ಪ್ರಾರಂಭ ಮಾಡಲಿದ್ದಾರೆ. ಚಾತುರ್ಮಾಸ್ಯದ ಈ ಬಾರಿಯ ವಿಶೇಷವಾದ ಶೀರ್ಷಿಕೆ ಎಂದರೆ ಸ್ವಭಾಷಾ ಚಾತುರ್ಮಾಸ್ಯ. ಸ್ವಭಾಷಾ ಚಾತುರ್ಮಾಸ್ಯ ವಿಶೇಷವಾಗಿ ನಮ್ಮ ಶ್ರೀಮಠನೇ ಇರ್ಬೋದು, ಇಷ್ಟು ವರ್ಷದಿಂದ ಬೇರೆ ಬೇರೆ ಬೇರೆಯ ರೀತಿಯ ಒಂದು ಶೀರ್ಷಿಕೆಯಡಿಯಲ್ಲಿ ಚಾತುರ್ಮಾಸ್ಯದ ಒಂದು ಕಾರ್ಯಕ್ರಮನ ಮಾಡ್ತಾ ಬಂದಿದ್ದು, ಅದು ಸಾಕಷ್ಟು ಸಮಾಜದ ಮೇಲೆ, ನಮ್ಮ ಭಕ್ತಾದಿಗಳ ಮೇಲೆ ಪರಿಣಾಮ ಬೀರಿದೆ ಮತ್ತು ಅದರಿಂದ ಸಾಕಷ್ಟು ಸಮಾಜಕ್ಕೆ ಉಪಯೋಗ ಕೂಡ ಆಗಿದೆ. ಉದಾಹರಣೆಗೆ ಗೋ ಚಾತುರ್ಮಾಸ್ಯ, ಅಭಯ ಚಾತುರ್ಮಾಸ್ಯ, ಗೋಸರ್ಗ ಚಾತುರ್ಮಾಸ್ಯ, ರಾಮಾಯಣ ಚಾತುರ್ಮಾಸ್ಯ, ವಿದ್ಯಾ ಚಾತುರ್ಮಾಸ್ಯ, ವಿಶ್ವವಿದ್ಯಾ ಚಾತುರ್ಮಾಸ್ಯ, ಗುರುಕುಲ ಚಾತುರ್ಮಾಸ್ಯ, ಸಂಘಟನಾ ಚಾತುರ್ಮಾಸ್ಯ, ಈ ರೀತಿಯಾಗಿ ಬೇರೆ ಬೇರೆಯ ಒಂದು ವಿಶೇಷ ಶೀರ್ಷಿಕೆಯೊಂದಿಗೆ ಅರ್ಥಪೂರ್ಣವಾಗಿ ಚಾತುರ್ಮಾಸ್ಯದ ಒಂದು ದಿನಗಳನ್ನು ನಾವು ಶ್ರೀ ಸಂಸ್ಥಾನದ ಜೊತೆಯಲ್ಲಿ ಕಳೆಯುವಂಥ ಭಾಗ್ಯ ನಮಗೆ ಸಿಕ್ಕಿದೆ. ವಿಶೇಷವಾಗಿ ಈ ಬಾರಿ ಸ್ವಭಾಷಾ ಚಾತುರ್ಮಾಸ್ಯ, ಇದರಲ್ಲೇ ಗೊತ್ತಾಗತ್ತೆ ನಮ್ಮ ಸಂಸ್ಥಾನಕ್ಕೆ ಭಾಷೆಯ ಮೇಲೆ, ಜನಗಳ ಮೇಲೆ, ಸಮಾಜದ ಮೇಲೆ ಅದರ ಪರಿಣಾಮ, ಬೇರೆ ಭಾಷೆಯ ಅನ್ಯ ಭಾಷೆಯ ಅಳವಡಿಕೆ ನಮ್ಮಲ್ಲಿ ಹಾಸು ಹೊಕ್ಕಾಗಿ ನಮ್ಮ ಮೈ ಮನಗಳಲ್ಲೆಲ್ಲ ಆವರಿಸಿಕೊಂಡಿದೆ. ವಿಶೇಷವಾಗಿ ಇಂಗ್ಲಿಷ್ ಮೀಡಿಯಂನಲ್ಲಿ ಓದ್ತಾರಂತ, ಆಂಗ್ಲ ಮಾಧ್ಯಮದಲ್ಲಿ ಓದ್ತಾರಂತ ಮಕ್ಕಳಲ್ಲಾಗ್ಲಿ ತಂದೆ ತಾಯಿಗಳಲ್ಲಾಗ್ಲಿ ನಮ್ಗೆ ಗೊತ್ತಿಲ್ಲದೇನೆ ನಾವು ಅದು ಆಂಗ್ಲ ಭಾಷೆನೇ ಮಾತಾಡಬೇಕು, ಬೇರೆ ಮಾತಾಡಂಗಿಲ್ಲ, ಆಂಗ್ಲ ಭಾಷೆ ಇಂಪ್ರೂವ್ಮೆಂಟ್ ಬರಬೇಕು, ಅದರದ್ದು ಒಂದು ಆ ಎಲ್ಲ ವಿಚಾರಗಳನ್ನು ಹೊಂದ್ಕೊಂಡು ನಮಗೆ ಗೊತ್ತಿಲ್ಲದೇನೆ ನಮ್ಮ ಅನ್ಯ ಭಾಷಿಗರಲ್ಲೂ ಕೂಡ ಅವ್ರ ಭಾಷೆನೇ ಮಾತಾಡಿ ನಾವು ಒಳ್ಳೆಯವರು ಅನ್ಸ್ಕೊಳಕ್ಕೋ ಅಥವಾ ಅವ್ರ ಭಾಷೆ ನಾವು ಕಲ್ತ್ಕೊಳ್ಳೋಕೋ ಅದೇನು ಅಂತ ಗೊತ್ತಿರಲ್ಲ, ಅವ್ರವ್ರ ಭಾಷೆನಲ್ಲೇ ನಾವು ಅವರಿಗೆ ಉತ್ತರ ಕೊಡೋಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ. ಇದೊಂದು ಉದಾರ ಮನೋಭಾವ ಕೂಡ. ಆದ್ರೆ ಈ ಒಂದೆಲ್ಲ ಗೊಂದಲಗಳಲ್ಲಿ ಎಲ್ಲೋ ನಮ್ಮ ನಮ್ಮ ಸ್ವಭಾಷಾ ಅಂತ ಏನಂತೀವಿ, ನಮ್ಮ ಭಾಷಾ ಪ್ರೇಮ ಆಗ್ಲಿ ಏನಂತೀವಿ, ಅದು ಮೂಲೆ ಗುಂಪಾಗ್ತಾ ಇದೆ. ಇದೆಲ್ಲ ನಮ್ಗೆ ಇದರ ಪರಿಣಾಮ ತುಂಬಾ ನಾವು ಎದುರಿಸ್ತಾ ಇದ್ದೀವಿ. ನಮ್ಗೆ ಗೊತ್ತಾಗ್ತಾ ಇಲ್ಲ, ವೈಯಕ್ತಿಕವಾಗಿ ನಮ್ಗೆ ಗೊತ್ತಾಗದೆ ಅದು ಕೂಡ ಸಾಮೂಹಿಕವಾಗಿ ಇದರ ಪರಿಣಾಮ ಸಮಾಜದಲ್ಲಿ ತುಂಬಾ ನಡೀತಾ ಇದೆ. ಹಾಗಾಗಿ ಈ ಚಾತುರ್ಮಾಸ್ಯದ ಸಂದರ್ಭದಲ್ಲಿ ನಾವೆಲ್ಲ ಭಕ್ತಾದಿಗಳು ಮತ್ತು ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಅವರ ಮಾತೃಭಾಷೆ ಪ್ರಪ್ರಥಮವಾಗಿ ಮತ್ತು ಅವರವರ ಭಾಷೆ, ಅದು ಮುಲುಕ್ನಾಡು ಕನ್ನಡ ಇರ್ಬೋದು ಅಥವಾ ಹವ್ಯಕ ಭಾಷೆ ಇರ್ಬೋದು, ಅವರವರ ಭಾಷೆನ ಬೆಳೆಸೋದ್ರ ಜೊತೆಗೆ ಕನ್ನಡ ಭಾಷೆಯಲ್ಲಿ ನಮ್ಮ ವ್ಯವಹಾರವನ್ನ ಆದಷ್ಟು ಹೆಚ್ಚಾಗಿ ಬಳಸ್ತಾ ಅದು ತನ್ಮೂಲಕ ನಮ್ಮ ಏನು 8 ಜ್ಞಾನಪೀಠ ಪ್ರಶಸ್ತಿ ನಮಗೆ ಬಂದಿದೆ, ಈ ಇನ್ನೂ ಹೆಚ್ಚಿನದಾಗಿ ನಮ್ಗೆ ಬರಬೇಕಿತ್ತು. ಆ ಎಲ್ಲ ಗೊಂದಲಗಳ ನಡುವೆನೂ ಆ ರಾಜಕೀಯದ ನಡುವೆನೂ ಇಷ್ಟು ನಮಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅಂದ್ರೆ ಸಾಕಷ್ಟು ಬಾರಿ ನಮ್ಮ SP Balasubrahmanyam ಅವರು ಕೂಡ ಹೇಳ್ತಾ ಇರ್ತಿದ್ರು, ಅದೆಷ್ಟು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ನಮ್ಮ ಕನ್ನಡ ನಾಡಲ್ಲಿದ್ದಾರೆ ಅಂದ್ರೆ ಮುಂದಿನ ಜನ್ಮ ಅಂತಿದ್ರೆ ಕನ್ನಡ ನಾಡಲ್ಲೇ ಹುಟ್ಟಬೇಕು ಅಂತ ಬಾಲಸುಬ್ರಹ್ಮಣ್ಯ ಅಂತವರು ಹೇಳಬೇಕಾದ್ರೆ, ನಾವು ಈ ಬಾರಿಯ ಚಾತುರ್ಮಾಸ್ಯದ ಒಂದು ಸುಸಂದರ್ಭದಲ್ಲಿ ನಮ್ಮ ಶ್ರೀ ಸಂಸ್ಥಾನದ ಏನು ಒಂದು ಈ ಶೀರ್ಷಿಕೆಯಡಿಯಲ್ಲಿ ಚಾತುರ್ಮಾಸ್ಯ ಪ್ರಾರಂಭ ಮಾಡಿ ಮುಗಿಸುವ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅವರ ಈ ಒಂದು ಚಿಂತನೆಯಲ್ಲಿ ನಾವುಗಳು ಕೂಡ ಭಾಗವಹಿಸಿ ಬೇರೆಯವರನ್ನು ಭಾಗವಹಿಸುವ ಹಾಗೆ ಮಾಡಿ ಅವರ ಒಂದು ಧ್ಯೇಯ ಉದ್ದೇಶ ಏನಿದೆ ಅದನ್ನ ನಾವು ಸರ್ವತಾ ಈಡೇರಿಸುವ ರೀತಿಯಲ್ಲಿ ನಾವು ಈ ಒಂದು ಪರಂಪರೆಯನ್ನು ಬೆಳೆಸೋಣ. ತನ್ಮೂಲಕ ನಮ್ಮ ನಾಡಿನ ಸಂಸ್ಕೃತಿ, ಭಾಷೆ ಮತ್ತು ಸಂಪತ್ತನ್ನ ಸಮೃದ್ಧಿಗೊಳಿಸೋಣ. ನಮ್ಮ ಭಾಷೆಯನ್ನ ಇತರರಿಗೂ ಕಲಿಸ್ಕೊಡುವ ಪ್ರಯತ್ನ ಮಾಡೋಣ. ಬೇರೆ ಭಾಷೆಯನ್ನು ನಾವು ತಿಳಿದುಕೊಳ್ಳೋಣ. ಆದರೆ ನಮ್ಮ ಎಲ್ಲ ಒಂದು ವಿಚಾರದಲ್ಲಿ, ಆಚಾರದಲ್ಲಿ ನಮ್ಮ ನಮ್ಮ ಸ್ವಭಾಷವನ್ನ ನಾವು ಹೆಚ್ಚಿನದಾಗಿ ವಿಜೃಂಭಿಸುವ ಮೂಲಕ, ಸಂಭ್ರಮಿಸುವ ಮೂಲಕ ಈ ಒಂದು ಚಾತುರ್ಮಾಸದ ಒಂದು ಶೀರ್ಷಿಕೆಗೆ ನಮ್ಮ ನಿಮ್ಮೆಲ್ಲರ ಆತ್ಮಪೂರ್ವಕ ಸಮ್ಮತಿಯನ್ನ ವ್ಯಕ್ತಪಡಿಸಿ, ಭಾಗವಹಿಸಿ, ಅದನ್ನು ಅಳವಡಿಸಿ ಶ್ರೀ ಸಂಸ್ಥಾನದ ಆಶೀರ್ವಾದಕ್ಕೆ, ಅವರ ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರಾಗೋಣ. ಹರೇ ರಾಮ.